ನಾವು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಬಹಳ ಸಂಭಾವಿತ ರಾಜಕಾರಣಿ ಅಂತ ಇಲ್ಲಿವರೆಗೂ ಇಡೀ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇರ್ತಕ್ಕಂಥದ್ದು, ಎಲ್ಲರಲ್ಲೂ ಆ ಒಂದು ಇಂಪ್ರೆಷನ್ ಇದೆ. ಆದರೆ ಇನ್ನೊಂದು ಇಲ್ಲಿ ಬಹಳ ಹಾಸ್ಯಾಸ್ಪದವಾದಂಥ ಒಂದು ಸಂಗತಿ, ಇವತ್ತು ಅಧ್ಯಕ್ಷರ ಈ ಒಂದು ಸ್ಥಾನಕ್ಕೆ ಐದು ವರ್ಷಗಳ ಕಾಲ ಸೀಮಿತವಾಗಿ ವರದಿ ತಯಾರು ಮಾಡ್ತಕ್ಕಂಥದ್ದಕ್ಕೆ ಜಯಪ್ರಕಾಶ್ ಅವರು ಮುಕ್ತಾಯ ಆದ ನಂತರ, ಸಾರಿ ನಮ್ಮ ಕಾಂತರಾಜುರವರು ಅವರ ಒಂದು ಅವಧಿ ಮುಕ್ತಾಯ ಆದ ನಂತರ ಜಯಪ್ರಕಾಶ್ ಹೆಗಡೆರವರು ಬಂದ ನಂತರ ಅವರ ಅವಧಿ ಐದು ವರ್ಷಕ್ಕೆ ಮುಕ್ತಾಯ ಆದರೂ ಕೂಡ ಇನ್ನ ಎರಡು ತಿಂಗಳ ಕಾಲ ಒಂದು ಎಕ್ಸ್ಟೆನ್ಷನ್ ಪೀರಿಯಡ್ನ ತಗೊಳ್ತಾರೆ, ವಿಸ್ತರಿಸ್ತಾರೆ. ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಟೈಮ್ ಎಕ್ಸ್ಟೆನ್ಷನ್ ಕೊಡ್ತಾರೆ ಅವ್ರಿಗೆ, ಇನ್ನೊಂದು ಟೂ ಮಂತ್ಸ್, ಐದು ವರ್ಷ ಕಳೆದೋಗಿರುತ್ತೆ ಅವ್ರದ್ದು, ಮುಗ್ದೋಗಿರುತ್ತೆ ಪೀರಿಯಡ್. ಬಹಳ ಹಾಸ್ಯಾಸ್ಪದವಾದಂಥ ವಿಚಾರ. ಹತ್ತು ವರ್ಷದಲ್ಲಿ ನೀವು ವರದಿಯನ್ನ ತಯಾರು ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಸರ್ಕಾರ ಅಥವಾ ಆಯೋಗ ಕೇವಲ ಎರಡೇ ತಿಂಗಳಲ್ಲಿ, ಮ್ಯಾಟರ್ ಆಫ್ ಸಿಕ್ಸ್ಟಿ ಡೇಸ್, ಕೇವಲ ಅರವತ್ತು ದಿನದಲ್ಲಿ ನೀವು ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಕನ್ನಡಿಗರ ಮನೆಗೆ ಹೋಗಿ ತಲುಪಿದ್ದೇವೆ ಅಂತಕ್ಕಂಥದನ್ನ ಹೇಳ್ತಿರಲ್ಲ. ಬಾ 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 ಬಾ, ಯಾವ ವೇಗ ರೀ ಇದು, ಗಾಳಿಗಿಂತ ವೇಗ, ಬೆಳಕಿಗಿಂತ ವೇಗ. ಬಾ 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 ಬಾ, ಏನ್ ಸ್ಪೀಡು, <laughs> my goodness. ಇದು ನಂಬ್ಲಿಕ್ಕೆ ಆಗ್ತದ? ನೀವು ಇಷ್ಟು ವರ್ಷ ಈ ವರದಿನ ತಯಾರು ಮಾಡ್ಲಿಕ್ಕೆ ಆಗದೆ ಇರೋರು ಕೇವಲ ಅರವತ್ತೇ ದಿನದಲ್ಲಿ ಎರಡು ತಿಂಗಳ ಟೈಮ್ ಎಕ್ಸ್ಟೆನ್ಷನ್ ಕೊಟ್ಟು, ಆಮೇಲೆ ಇಲ್ಲೊಬ್ರು ಮಹಾನ್ ಭಾವರು ಈ ಸಲ ಮೆಂಬರ್ ಸೆಕ್ರೆಟರಿ ಒಬ್ರು ಸೈನ್ ಹಾಕಿದ್ದಾರೆ ಇದಕ್ಕೆ. ಆ ಮೆಂಬರ್ ಸೆಕ್ರೆಟರಿ ಯಾರು ಅಂತ ನಾನು ಹೆಚ್ಚಾಗಿ ಅದನ್ನ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ,
ಈ ಸರ್ ಬೆಂಗಳೂರು ಡಿ ಸಿ ಆಗಿದ್ದು ದಯಾನಂದ್
ಅದು
ದಯಾನಂದ್ ಅಂತ ಹೇಳಿ ಸರ್ ನೀವು.
ಇರ್ಲಿ, ಆಯ್ತು, ಅದು ಈ ರಾಜ್ಯದ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಡ್ತೀನಿ, ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಯಾರ ಆಪ್ತರು, ಯಾರ ಸಂಬಂಧಿಕರು, ನೀವು ನೀವು ಹೇಳಿದ್ಮೇಲೆ ನೀವು ಇನ್ನ ಇಲ್ಲ, ತಾವು ಹೇಳಿದ್ಮೇಲೆ ಮುಗೀತಣ್ಣ, ತಮಗೆ ಗೊತ್ತಿದ ಮೇಲೆ ಇನ್ನ ಇಡೀ ರಾಜ್ಯದ ಜನತೆಗೆ ಈ ವರದಿ ಬಿತ್ತರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು.
ಅಲ್ಲ ಸರ್, ನೀವು ಹೆಸರು ಹೇಳ್ಬೇಕು ಸರ್ ನೀವು. ನಾವೆಲ್ಲ ನೀವ್ ಹೇಳ್ಬೇಕು.
ಹಾಗಾಗಿ ತಮಗೆ ಆ ವ್ಯಕ್ತಿಯ ಹೆಸರು ಗೊತ್ತಿದ್ರೆ ಸಾಕಣ. ಹಾಗಾಗಿ ನಾನೇನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ಅವರು ಸಹಿ ಹಾಕ್ತಾರೆ, ಮೆಂಬರ್ ಸೆಕ್ರೆಟರಿ ಸ್ಥಾನದಲ್ಲಿ ಕೂತಂತ ಅವ್ರು ಸಹಿ ಹಾಕ್ತಾರೆ. ಆಮೇಲೆ ಇಂಥ ಆಯೋಗದಲ್ಲಿ ಒಬ್ಬ ಮೆಂಬರ್ ಸೆಕ್ರೆಟರಿ ಆಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥವ್ರು ಅತ್ಯಂತ ಬಹಳ ಸೀರಿಯಸ್ ಉನ್ನತ ಸ್ಥಾನದಲ್ಲಿ ಈ ಸರ್ಕಾರದ ಅವಧಿಯಲ್ಲಿ ಸೇವೆ ಮಾಡಿರ್ತಕ್ಕಂಥ I A S ಅಧಿಕಾರಿಗೆ ಹೊರತುಪಡಿಸಿ ಇಲ್ಲಿ ಇವರು ಅತ್ಯಂತ ಜೂನಿಯರ್ ಆಗ್ತಾರೆ.
K S S ಲೆವೆಲಲ್ಲಿ.
ಎಸ್ ಎಸ್ ಲೆವೆಲಲ್ಲಿ ಇವರು ಸೈನ್ ಹಾಕ್ತಾರೆ. ಅರವತ್ತು ದಿನದಲ್ಲಿ ಈ ಪ್ರಕ್ರಿಯೆ ಮುಗಿಸ್ಕೊಳ್ತಾರೆ. ಕೇಂದ್ರದ ನಾಯಕರು ಗಾಂಧಿ ಕುಟುಂಬದ ಗುಡಿ, ಅವರ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿ ಅನ್ನೋದು ನಮ್ಮ ರಾಷ್ಟ್ರೀಯ ನೀತಿ ಅಂತ ಹೇಳ್ಕೊಂಡಿದ್ದಾರೆ, ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ. ಭಾರತ್ ಜೋಡೋ ಯಾತ್ರೆ ಅಂತ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ತಮಿಳುನಾಡಿನವರೆಗೂ, ಸಾರಿ ಮುಂಬೈವರೆಗೂ ಮಾಡ್ತಾರೆ ಭಾರತ್ ಜೋಡೋ ಯಾತ್ರೆ, ಪಾದಯಾತ್ರೆ. ಆದ್ರೆ ಇಲ್ಲಿ ನೀವು ರಾಜ್ಯದಲ್ಲಿ ಏನ್ ಮಾಡ್ತಿದ್ದೀರಿ? ದೇಶಕ್ಕೇನ್ ಸಂದೇಶ ಕೊಡ್ತಾ ಇದ್ದೀರಿ ಮಿಸ್ಟರ್ ರಾಹುಲ್ ಗಾಂಧಿ? ಯಾವ ಯಾವ ಸಮಾಜ ಸಮುದಾಯಗಳು ಧರ್ಮವನ್ನ ನೀವು ಒಗ್ಗೂಡಿಸ್ಬೇಕಾಗಿದೆ ಅಂತ ಜಾತಿಗಳ ಮಧ್ಯೆ, ಸಮುದಾಯದ ಮಧ್ಯೆ, ಧರ್ಮದ ಮಧ್ಯೆ, ಸಮಾಜದ ಮಧ್ಯೆ
ಅದಕ್ಕೆ
ಇವತ್ತು ವಿಷ ಬೀಜವನ್ನ ಬಿತ್ತಿದ್ದೀರಿ. ನಿಮ್ಮ ರಾಜಕೀಯದ ಸುಭದ್ರತೆಗೋಸ್ಕರ ಅತ್ಯಂತ ಅತ್ಯಂತ ಆರ್ಗನೈಸ್ಡ್ ಆಗಿ ಈ ಒಂದು ಪೊಲಿಟಿಕಲ್ ಕಾನ್ಸ್ಪಿರೆನ್ಸಿನ್ ಮಾಡಿದಿರಲ್ಲ. ಜನ ಬೀದಿ ಬೀದಿನಲ್ಲಿ ಇವತ್ತು ಒಬ್ರಿಗೊಬ್ರು ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಡೆದಾಡ್ಕೊಳ್ಬೇಕೇನ್ರಿ ರಾಹುಲ್ ಗಾಂಧಿ ಅವರೇ? ಇದೇನಾ ನಿಮ್ಮ ಜೋಡೋ?
Facebook
ನೀವೇನು ಭಾರತ್ ಜೋಡೋ ಮಾಡಿದಿರಲ್ಲ, ಮುಂದೊಂದು ದಿನ ಹೇಳ್ತೀನಿ, ಬರ್ದಿಟ್ಕೊಳ್ಳಿ. ಇವತ್ತು ನೀವು ಪಶ್ಚಾತ್ತಾಪ ಯಾತ್ರೆಯನ್ನ ಮಾಡ್ತಕ್ಕಂಥ ಕ್ಷಣ ದೂರ ಇಲ್ಲ. ನಿಮ್ಮ ಪಶ್ಚಾತ್ತಾಪದ ದಿನಗಳು counting days, it is you are just counting in your finger tips. ಸಮಾಜ ಸಮಾಜದ ಮಧ್ಯೆ ನಿಮ್ಮ ರಾಜಕೀಯ ಬೇಳೆಕಾಳಿಗೋಸ್ಕರ ಈ ರೀತಿ ಸಂಘರ್ಷವನ್ನ ತಂದಿಕ್ತಕ್ಕಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಏನಾದ್ರೂ ಬೀದಿಗೆ ಇಳಿದು ಜನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಕ್ಕೆ ಏನಾದ್ರು ಕೈಗೆ ಎತ್ಕೊಂಡಾಗ ನೀವು ನಿಜಕ್ಕೂ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತದೆಯೇ? ವಿಶೇಷ ಸಚಿವ ಸಂಪುಟ ವಿಶೇಷವಾಗಿ ಕರೆದ್ರಿ, ಏನಾಯ್ತು ಚರ್ಚೆಗಳು? ದಯಮಾಡಿ ಸಾರ್ವಜನಿಕರಿಗೆ ತಿಳಿಸಿ. ನಾನೊಬ್ಬ ಕಾಮನ್ ಮ್ಯಾನ್ ಕೇಳ್ತಾ ಇದ್ದೀನಿ, ಪ್ಲೀಸ್. ಯಾಕಂದ್ರೆ ನೂರ ಎಪ್ಪತ್ತು ಕೋಟಿ ನಮ್ದೆಲ್ಲ ಖರ್ಚಾಗಿದೆ ಹಣ,
ನಮ್ಮ ತೆರಿಗೆ.
ಟ್ಯಾಕ್ಸ್ ಪೇಯರ್ಸ್ ಮನಿ. ದಯಮಾಡಿ ಒಬ್ಬ ಕಾಮನ್ ಮ್ಯಾನ್ ಕೇಳ್ತಾ ಇದ್ದೀನಿ, ಇದನ್ನ ಕರೆಕ್ಟಾಗಿ ನೀವು ಅಧ್ಯಯನ ಮಾಡಬೇಕು. ಇದರಲ್ಲಿ ನಿಮ್ಮ ಉದ್ದೇಶಗಳು ಒಳ್ಳೆಯ ಉದ್ದೇಶ ಆಗಿದ್ದೇ ಆಗಿದ್ದಿದ್ರೆ ಸರ್ವಪಕ್ಷದ ಸಭೆಯನ್ನು ಕರಿಬೇಕಾಗಿತ್ತು. ಎಲ್ಲ ಸಮಾಜ, ಧರ್ಮ, ಜಾತಿಯ ನಾಯಕರುಗಳಿದ್ದಾರೆ, ಸಮುದಾಯ ನಾಯಕರುಗಳಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಕರಿಬೇಕಾಗಿತ್ತು, ಇಡಬೇಕಾಗಿತ್ತು. ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ನಾವೆಲ್ಲ ಸೂಕ್ಷ್ಮ ಗಮನಿಸ್ತಾ ಇದ್ವಿ ಮೊನ್ನೆ. ಅವರ ನೇತೃತ್ವದ ಈ ಒಂದು ಸಚಿವ ಸಂಪುಟದ ಚರ್ಚೆಯ ಬಳಿಕ ಹೊರಗಡೆ ಬಂದು ಮಾಧ್ಯಮದಲ್ಲಿ ಏನು ಓಡಾಡ್ತಾ ಇದೆಯಲ್ಲ ಅದೇ ಇರಬಹುದೋ ಏನೋ ಅನ್ನೋ ಒಂದು ನಿಟ್ಟಿನಲ್ಲಿ ಅವರೊಂದು ಹೇಳಿಕೆ ಕೊಡ್ತಾರೆ. ಬಹಳ ಸೂಕ್ಷ್ಮ ಗಮನಿಸಬೇಕಿದು. ಈ ರಾಜ್ಯದ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಹೇಳಿಕೆಯನ್ನ ಕೊಡ್ಲಿಕ್ಕೆ ಆಗಲ್ಲ, ಆದರೆ ಅವರ ಹೇಳಿಕೆಯ ಹಿಂದಿನ ಒಳಮರ್ಮಗಳೇನು, ಅವರ ಹಿಡನ್ ಅಜೆಂಡಾಗಳೇನು,
ಒಳಸುಳಿಗಳೇನು?
ಇವೆಲ್ಲವೂ ಕೂಡ ಬಹುಶಃ ಹೇಳಿಕೆ ಮೂಲಕ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥದ್ದಾದ್ರೆ ನಾವೇನು ಜನ ದಡ್ರಲ್ಲ. ಎಲ್ಲಿಗೆ ತಗೊಂಡು ಹೋಗ್ಬೇಕು ಅಂತ ಇದ್ದೀರಿ ಈ ರಾಜ್ಯನ? Siddaramaiah ಅವರೇ, ಮಾತೆತ್ತಿದ್ರೆ ಸಮಾಜವಾದಿ ಅಂತೀರಿ, ಮಾತೆತ್ತಿದ್ರೆ ನಾನು ಅಹಿಂದ ನಾಯಕ ಅಂತೀರಿ. ಸಮಾಜವಾದದ ಹೆಸರಲ್ಲಿ ಸಮಾಜದಲ್ಲಿ ಯಾರ್ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು, ವರ್ಗ, ಆ ಜಾತಿ ಅಥವಾ ನೀವೇನಾದ್ರು ಕರ್ಕೊಳ್ಳಿ, ಇವ್ರನ್ನ ನೀವೇನ್ ಮಾಡಬೇಕು ಈ ಸಮೀಕ್ಷೆ ಮೂಲಕ ಅವ್ರನ್ನ ಅಪ್ಲಿಫ್ಟ್ ಮಾಡ್ಲಕ್ಕಂತಕ್ಕಂಥದಕ್ಕೆ ಅಥವಾ ಅವ್ರನ್ನ ಎಂಪವರ್ ಮಾಡ್ತಕ್ಕಂಥದಕ್ಕೆ ಈ ಸಮೀಕ್ಷೆಯನ್ನ ನೀವು ಬಳಸ್ಕೊಳ್ಬೇಕಾಗಿತ್ತು.
ಕಾರ್ಯಯೋಜನೆ
ಜಾತಿ ಗಣತಿ ಅಂತ ಬಿಡಿಸ್ತೀರಿ, ಇದು ಜಾತಿ ಗಣತಿನಾ? ಈಗ ಇದ್ರ ಒಳಗಡೆ ಇಷ್ಟು ದೊಡ್ಡ ಬುಕ್ಲೆಟ್ ಇದೆ, ಇದು ಸುಮಾರು ಸುಮಾರು ಪಬ್ಲಿಕ್ ಡೊಮೈನ್ಸ್ ಅಲ್ಲಿ ಇದೆ, ಇದೇನು ಮುಚ್ಚುಮರೆ ಏನಿಲ್ಲ. ಈ ಬುಕ್ಲೆಟ್ನ ನೋಡ್ತಾ ಹೋದ್ರೆ ಹಲವಾರು ಜಾತಿಗಳು, ಉಪಜಾತಿಗಳು ಆ ನಂಬರ್ಸ್ ಏನ್ ಕೊಟ್ಟಿದ್ದಾರಲ್ಲ, ಅದು ನೀವು ಒಂದು ಪಂಚಾಯತಿಗೆ ಸೀಮಿತವಾದಂಥ ಪಾಪ್ಯುಲೇಷನ್ ಗುರುತಿಸಿದಿರೋ, ಒಂದು ಹೋಬಳಿಗೆ ಸೀಮಿತವಾದಂಥ ಪಾಪ್ಯುಲೇಷನ್ ಗುರುತಿಸಿದಿರೋ,
ರಾಜ್ಯಕ್ಕೆ
ರಾಜ್ಯಕ್ಕೆ ಸೀಮಿತವಾದಂಥ ಪಾಪ್ಯುಲೇಷನ್ ಅಂತ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಯಾ ಜಾತಿ, ಆಯಾ ಸಮುದಾಯ, ಆಯಾ ಧರ್ಮಕ್ಕೆ ಸೇರಿರ್ತಕ್ಕಂಥ ಸಚಿವರುಗಳು ಕೂಡ ಪಾಪ ಹೇಳ್ಕೊಳ್ಳಿಕ್ ಆಗೋದಿಲ್ಲ, ಮುಜುಗುರ ಉಂಟಾಗ್ತದೆ ಈ ಬುಕ್ ತೆಗೆದು ನೋಡಿದ್ರೆ ಒಳಗಡೆ. ಸರ್, ನಾನು ಆ ಜಾತಿ ಈ ಜಾತಿ ಅಂತ ಮಾತನಾಡ್ತಲ್ಲ, ಯಾಕೆಂದ್ರೆ ನಾವೀಗಾಗಲೇ ಸ್ವತಂತ್ರ ಬಂದು ಹತ್ತತ್ರ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗ್ತಾ ಇದೆ, ಎಪ್ಪತ್ತೈದು ವರ್ಷ ಕಳೆದೋಗಿದೆ. ಯಾವ ಜಾತಿಯಿಂದ ಯಾರು ಹೊಟ್ಟೆ ತುಂಬಲಿಕ್ಕಿಲ್ಲ, ಯಾವ ಧರ್ಮದ ಬಗ್ಗೆ ಚರ್ಚೆ ಮಾಡಿದ್ರೆ ಹೊಟ್ಟೆ ತುಂಬಲಿಕ್ಕಿಲ್ಲ.
ಯಾವ ಒಬ್ಬ ಕಟ್ಟಕಡೆಯ ವ್ಯಕ್ತಿ ಒಂದು ಗ್ರಾಮದಲ್ಲಿ ಒಬ್ಬ ಶೋಷಿತ ವರ್ಗಕ್ಕೆ ಜನಿಸಿರ್ತಕ್ಕಂಥವನು, ಒಬ್ಬ ಬಡ ಕುಟುಂಬದಲ್ಲಿ ಅವನು ಹುಟ್ಟಿರ್ತಾನೆ, ಅಂಥವ್ರನ್ನ ಗುರುತಿಸಿ ಅಂಥವ್ರನ್ನ ಗುರುತಿಸಿ ಈ ಸರ್ಕಾರದ ಕಡೆಯಿಂದ ನೀವೇನೇನು ಸೌಲಭ್ಯಗಳು, ಈ ಸೌಕರ್ಯಗಳು, ಕಾರ್ಯಕ್ರಮಗಳು, ಪಾಲಿಸಿಗಳು ಇವೆಲ್ಲ ನಾವು ರೂಪಿಸ್ಕೊಂಡಿರ್ತೀವಿ. ಆ ಕಟ್ಟ ಕಡೆಯ ವ್ಯಕ್ತಿಗೆ ದಯಮಾಡಿ ತಲುಪಿಸಿ ಸಾರ್. ಜಾತಿ ಬಗ್ಗೆ, ಧರ್ಮದ ಬಗ್ಗೆ ಚರ್ಚೆ ಮಾಡಿ ಯಾರು ಹೊಟ್ಟೆ ತುಂಬಲಿಕ್ಕಿಲ್ಲ. ನಿಮ್ಮ ಹೊಟ್ಟೆ ತುಂಬಿಸ್ಕೋಬೋದು. ಏನಣ್ಣ ಇನ್ನು ಹಬ್ಬಬ್ಬ ಅಂದ್ರೆ ಇನ್ನೊಂದು ಮೂರು ವರ್ಷ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತೀರಾ ಅಷ್ಟೇ ಅಲ್ವೇ? ಅದಕ್ಕಿಂತ ಇನ್ನೇನು ಮುಂದೆ, what next? ಆದರೆ Siddaramaiah ಅವರೇ, ನಾವೆಲ್ಲ ಒಂದು ಯುವ ಸಮುದಾಯ. ಮುಂದೊಂದು ದಿನ ಇತಿಹಾಸದ ಪುಟಗಳಲ್ಲಿ ನೀವೇನಾದರೂ ಈ ರಾಜ್ಯಕ್ಕೆ ಯಾವ ರೀತಿ ದೇವರಾಜ ಅರಸ್ ಅವರು ಯಾರು ಕೂಡ ಮರಿಲಿಕ್ಕಾಗದೇ ಇರತಕ್ಕಂಥ ವ್ಯಕ್ತಿತ್ವ, ಅವರು ಕೊಟ್ಟಂಥ ಕಾರ್ಯಕ್ರಮಗಳು, ಅವರು ರೂಪಿಸಿದಂಥ ಕಾರ್ಯಕ್ರಮಗಳು, ಅವರು ತಗೊಂಡಂಥ ಕೆಲವೊಂದಷ್ಟು ನಿರ್ಣಯಗಳು ಯಾರು ಕೂಡ ಮರಿಲಿಕ್ಕಾಗೋದಿಲ್ಲ. ಭೂ ಕಾಯ್ದೆ ಸುಧಾರಣೆ ಆಕ್ಟ್ ತಗೊಂಡು ಬಂದ್ರು. ಯಾರು ಜಮೀನನ್ನ ಉಳ್ತಾ ಇರ್ತಾನೆ ಅವನೇ ಒಡೆಯ ಅಂತ ಮಾಡಿದ್ರು. ಅದು ನಿಜವಾದ ಸಬಲೀಕರಣ. ತೋರಿಸಿ, ಒಂದು ತೋರಿಸಿ Siddaramaiah ಅವರೇ, ಈ ರೀತಿ ಒಂದೇನಾದ್ರೂ ನೀವು ಮಾಡಿದೀರಾ ಅಂತ ತೋರಿಸಿ, ನಿಮ್ಮ ಸಾಧನೆ ತೋರಿಸಿ.